ಉಡುಪಿ ಇವತ್ತು ಒಂದು ಜಿಲ್ಲೆ. ಆದರೆ ಈ ಹೆಸರು ನಕ್ಷೆಯಲ್ಲಿ ಬರೆಯುವ ಮೊದಲು ಇದು ಸಾವಿರಾರು ವರ್ಷಗಳಿಂದ ಬದುಕುತ್ತಿದ್ದ ಇತಿಹಾಸ. ಹೌದು, ಉಡುಪಿ ಎನ್ನುವುದು ಇಂದು ಒಂದು ಜಿಲ್ಲೆಯ ಹೆಸರು ಆಗಿರಬಹುದು. ಆದರೆ ಈ ಹೆಸರು ನಕ್ಷೆಯ ಮೇಲೆ ಬರೆಯುವ ಮೊದಲು ಸಾವಿರಾರು ವರ್ಷಗಳಿಂದ ಬದುಕಿದ್ದ ಇತಿಹಾಸ ಹೊಂದಿತ್ತು. 1997ರ ಮೊದಲು ಉಡುಪಿ ಎಂಬುದು DakshinaKannada ಜಿಲ್ಲೆಯ ಒಂದು ಭಾಗವಾಗಿದ್ದು, ಆಡಳಿತ ಕೇಂದ್ರ ಮಂಗಳೂರು ಆಗಿದ್ದ ಕಾರಣ ಉಡುಪಿ, ಕುಂದಾಪುರ ಮತ್ತು ಕಾರ್ಕಳ ಭಾಗದ ಜನರು ಸಣ್ಣ ಸರ್ಕಾರಿ ಕೆಲಸಕ್ಕೂ ದೂರದ ಪ್ರಯಾಣ ಮಾಡಬೇಕಾಗುತ್ತಿತ್ತು. ಈ ಅಸೌಕರ್ಯವೇ ಒಂದು ದಿನ ಹೊಸ ಜಿಲ್ಲೆಯ ಕನಸಾಗಿ ರೂಪುಗೊಂಡಿತು. ಧಾರ್ಮಿಕವಾಗಿ ಶ್ರೀಕೃಷ್ಣ ಮಠದ ಮೂಲಕ ವಿಶ್ವವಿಖ್ಯಾತಿ ಪಡೆದ ಉಡುಪಿ ಶೈಕ್ಷಣಿಕವಾಗಿ ಮಹತ್ವದ ಕೇಂದ್ರವಾಗಿ ಬೆಳೆಯುತ್ತಿದ್ದರೂ ಆಡಳಿತದ ದೃಷ್ಟಿಯಿಂದ ಇನ್ನೂ ಉಪವಿಭಾಗವಾಗಿಯೇ ಉಳಿದಿತ್ತು. ಹೀಗಾಗಿ ಸ್ಥಳೀಯ ಜನಪ್ರತಿನಿಧಿಗಳು, ಶಿಕ್ಷಕರು, ಸಮಾಜಮುಖಿ ನಾಯಕರು ಉಡುಪಿ ಜಿಲ್ಲೆ ಬೇಕು ಎಂಬ ಧ್ವನಿಯನ್ನು ನಿಧಾನವಾಗಿ ಆದರೆ ನಿರಂತರವಾಗಿ ಎತ್ತಿದರು. ಈ ಹೋರಾಟದ ಫಲವಾಗಿ Karnataka ಸರ್ಕಾರ 1997ರ ಆಗಸ್ಟ್ 25ರಂದು DakshinaKannada ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಎಂಬ ಹೊಸ ಜಿಲ್ಲೆಯನ್ನು ಅಧಿಕೃತವಾಗಿ ಘೋಷಿಸಿತು. ಉಡುಪಿ, ಕುಂದಾಪುರ ಮತ್ತು ಕಾರ್ಕಳ ತಾಲೂಕುಗಳಿಂದ ಈ ಹೊಸ ಜಿಲ್ಲೆ ಜನ್ಮವಾಯಿತು. ನಂತರದ ವರ್ಷಗಳಲ್ಲಿ ಬ್ರಹ್ಮಾವರ ಮತ್ತು ಕಾಪು ತಾಲೂಕುಗಳು ಸೇರಿಕೊಂಡು ಆಡಳಿತ ಜನರ ಬಳಿಗೆ ಇನ್ನಷ್ಟು ಸಮೀಪವಾಯಿತು. ಆದರೆ ಜಿಲ್ಲೆಯ ಜನನ 1997ರಲ್ಲಿ ನಡೆದಿದ್ದರೂ ಉಡುಪಿಯ ಆತ್ಮ ಬಹಳ ಹಳೆಯದು. ಇಲ್ಲಿಯ ಮಣ್ಣಿನಲ್ಲಿ ಆಳ್ವಾಸ್, ಹೊಯ್ಸಳ, ವಿಜಯನಗರ, ಕೆಳದಿ ನಾಯಕರ ಆಡಳಿತದ ಹೆಜ್ಜೆಗಳು ಅಡಗಿವೆ. 13ನೇ ಶತಮಾನದಲ್ಲಿ ಮಧ್ವಾಚಾರ್ಯರು ಸಾರಿದ ದ್ವೈತ ತತ್ವ ಇಂದಿಗೂ ಇಲ್ಲಿನ ಜೀವನಶೈಲಿಯನ್ನು ರೂಪಿಸುತ್ತದೆ. ಸಮುದ್ರ, ನದಿ, ಮಠ ಮತ್ತು ಹಳ್ಳಿ ಸಂಸ್ಕೃತಿ ಉಡುಪಿಗೆ ವಿಭಿನ್ನ ಗುರುತು ನೀಡಿದೆ. ಆದ್ದರಿಂದ ಉಡುಪಿ ಜಿಲ್ಲೆ ಕೇವಲ ಒಂದು ಆಡಳಿತಾತ್ಮಕ ವಿಭಜನೆಯ ಕಥೆಯಲ್ಲ, ಇದು ಜನರ ಅಗತ್ಯ, ಹೋರಾಟ ಮತ್ತು ಶತಮಾನಗಳ ಸಂಸ್ಕೃತಿಯ ಫಲವಾಗಿ ಹುಟ್ಟಿದ ಒಂದು ಜೀವಂತ ಇತಿಹಾಸ. ಧನ್ಯವಾದಗಳು.